ಹಾಯ್ ಫ್ರೆಂಡ್ಸ್, ಎಲ್ಲರೂ ಕೂಡ ನನ್ನ ಚಾನಲ್ಗೆ ಸ್ವಾಗತ ಹೇಳ್ತಾ ನೋಡಿ, R T O driving licence update, ಚಾಲನಾ ಪರವಾನಗಿಗೆ ಸಂಬಂಧಿಸಿದಂತೆ ದೇಶದ ಎಲ್ಲ ಜನರಿಗೆ ಒಂದು ಹೊಸ ನಿಯಮಗಳು ಆರ್ ಟಿ ಒ ಹೊಸ ಸೃಷ್ಟೀಕರಣವನ್ನು ಮಾಡಿದೆ. ಮೊದಲು ನೀವು ಈ ಒಂದು ಚಾಲನಾ ಪರವಾನಗಿಗೆ ನೀವು ತುಂಬ ಕಷ್ಟಪಡಬೇಕಾಗಿತ್ತು. ಬಟ್ ಇವಾಗ ತುಂಬ ಹೊಸ ಅಪ್ಡೇಟ್ ಸಿಕ್ಕಿದೆ ನಿಮಗೆ. ಕೊನೆವರೆಗೂ ನೋಡಿ, ಗೊತ್ತಾಗ್ತದೆ. ಇಷ್ಟು ದಿನ ನೀವು ಡ್ರೈವಿಂಗ್ ಲೈಸೆನ್ಸ್ ಪಡಿಬೇಕಾದ್ರೆ ನೀವು ಎಲ್ಲರೂ ಸರ್ಕಾರದ ಪ್ರಾದೇಶಿಕ ಸಾರಿಗೆ ಕಚೇರಿಯಲ್ಲಿ ಸರತಿ ಸಾಲಿನಲ್ಲಿ ನಿಂತು ಟೆಸ್ಟ್ ಡ್ರೈವ್ ಮಾಡಿ ನಂತರ ಪ್ರಮಾಣ ಪತ್ರ ಪಡಿಬೇಕಾಗಿತ್ತು. ಮೇಲಾಗಿ ಸರ್ಕಾರ ಈ ನಿಯಮದಲ್ಲಿ ಕೆಲವು ಬದಲಾವಣೆಗಳನ್ನು ಮಾಡಿದ್ದು, ಇನ್ನು ಮುಂದೆ ನೀವು ಯಾವುದೇ ರೀತಿ ಸರ್ಕಾರದ ಒಂದು ಅಡಿಯಲ್ಲಿ ನೀವು ಹೋಗಿ ಡ್ರೈವಿಂಗ್ ಟೆಸ್ಟ್ ಮಾಡಿ ಪ್ರಮಾಣ ಪತ್ರ ತಗೊಳ್ಬೇಕಂತೇನಿಲ್ಲ. ಹೀಗೆ ಡ್ರೈವಿಂಗ್ ಲೈಸೆನ್ಸ್ ಪಡೆಯಲು ಇನ್ಮುಂದೆ ಆರ್ ಟಿ ಒ ಕಚೇರಿಗೆ ಹೋಗಬೇಕಾಗಿಲ್ಲ. ಬದಲಾಗಿ ಯಾವುದೇ ನೀವು ಖಾಸಗಿ ಲೈಸೆನ್ಸ್ ಪಡೆಯಲು ಆರ್ ಟಿ ಒ ಕಚೇರಿಗೆ ಹೋಗ್ತಾ ಇದ್ರಿ, ಬಟ್ ಇವಾಗ ಅದೆಲ್ಲ ಸ್ಟಾಪ್ ಆಗಿದೆ. ಖಾಸಗಿ ಸಂಸ್ಥೆಯಲ್ಲಿ ಡ್ರೈವ್ ಟೆಸ್ಟ್ ಮಾಡಿ ನೀವು ಸರ್ಟಿಫಿಕೇಟನ್ನು ಕೂಡ ಪಡಿಬಹುದು. ಯಾವುದೇ ನೀವು ಖಾಸಗಿ ಸಂಸ್ಥೆಯಲ್ಲೂ ಕೂಡ ಹೋಗಿ ನೀವು ಡ್ರೈವ್ ಟೆಸ್ಟ್ ಮಾಡಿ ಸರ್ಟಿಫಿಕೇಟ್ ಪಡಿಬಹುದು. ಸರ್ಕಾರವು ಈ ನಿಯಮವನ್ನು ಜೂನ್ ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಜಾರಿಗೆಯನ್ನು ತರಲಿದೆ ಮತ್ತು ಅದರ ಅಧಿಸೂಚನೆಯನ್ನು ಈಗಾಗಲೇ ನೀವು ಪಡೆಯಬಹುದು. ನೋಡಿಲ್ಲಿ, ಈ ಖಾಸಗಿ ಚಾಲನಾ ಕೇಂದ್ರಗಳಲ್ಲಿ ಸೂಕ್ತವಾದಂತಹ ಪರೀಕ್ಷೆ ಸೌಲಭ್ಯವನ್ನು ಒದಗಿಸಬೇಕು ಮತ್ತು ತರಬೇತಿ ನೀಡುವವರು ಕನಿಷ್ಠ ಹೈಸ್ಕೂಲ್ ಡಿಪ್ಲೊಮಾ ಮತ್ತು ಐದು ವರ್ಷಗಳ ಚಾಲನಾ ಅನುಭವವನ್ನು ಹೊಂದಿರಬೇಕಾಗತ್ತೆ. ಹಾಗೆ ಇಲ್ಲಿ ಅಲ್ಲದೆ ತರಬೇತಿ ಪಡೆದವರು ಬಯೋಮೆಟ್ರಿಕ್ ಮತ್ತು ಮಾಹಿತಿ ತಂತ್ರಜ್ಞಾನ ವ್ಯವಸ್ಥೆಯ ಎಲ್ಲ ಪರಿ ಪರಿಕಲ್ಪನೆಗಳನ್ನು ನೀವು ತಿಳಿದಿರಬೇಕಾಗತ್ತೆ. ಬನ್ನಿ ನೋಡೋಣ ಬನ್ನಿ. ಲಘು ವಾಹನ ತರಬೇತಿಯನ್ನು ನಾಲ್ಕು ವಾರಗಳಲ್ಲಿ ಇಪ್ಪತ್ತೊಂಬತ್ತು ಗಂಟೆಗಳು. ಲಘು ವಾಹನ ತರಬೇತಿಯನ್ನು ನಾಲ್ಕು ವಾರಗಳಲ್ಲಿ ಇಪ್ಪತ್ತೊಂಬತ್ತು ಗಂಟೆಗಳು ಎರಡು ವಿಭಾಗಗಳಾಗಿ ವಿಂಗಡಿಸಬೇಕಾಗುತ್ತೆ. ಎಂಟು ಗಂಟೆಗಳ ಸಿದ್ಧಾಂತ ಅಭ್ಯಾಸ ಮತ್ತು ಉಳಿದ ಇಪ್ಪತ್ತೊಂದು ಗಂಟೆಗಳ ಪ್ರಾಯೋಗಿಕ ಚಾಲನೆ, ಮೂವತ್ತೆಂಟು ಗಂಟೆಗಳ ಕಾಲ ಭಾರಿ ವಾಹನ ತರಬೇತಿ, ಎಂಟು ಗಂಟೆಗಳ ಥಿಯರಿ ತರಗತಿ ಮತ್ತು ಉಳಿದ ಮೂವತ್ತೊಂದು ಗಂಟೆಗಳ ಪ್ರಾಯೋಗಿಕ ತರಬೇತಿಯನ್ನು ಇಲ್ಲಿ ನಡೆಸಬೇಕಾಗುತ್ತೆ. ಹೀಗಾಗಿ ಎಲ್ಲ ಖಾಸಗಿ ಡ್ರೈವಿಂಗ್ ಏಜೆನ್ಸಿಗಳು ಆರು ವಾರಗಳಲ್ಲಿ ಚಾಲಕನಿಗೆ ಉತ್ತಮ ಗುಣಮಟ್ಟದ ಚಾಲನಾ ಅಭ್ಯಾಸವನ್ನು ನೀವು ಒದಗಿಸಬೇಕು ಎಂದು ಆದೇಶವನ್ನು ನೀಡಿದೆ. ಮಿನಿಮಮ್ ಆರು ವಾರಗಳನ್ನು ತೆಗೆದುಕೊಳ್ಬೇಕು. ಆರು ವಾರಗಳಲ್ಲಿ ಏನು ಮಾಡಬೇಕು? ಒಬ್ಬ ಚಾಲಕನಿಗೆ ಉತ್ತಮ ಗುಣಮಟ್ಟದ ಚಾಲನಾ ಅಭ್ಯಾಸವನ್ನು ನೀಡಬೇಕಾಗತ್ತೆ. ನೆಕ್ಸ್ಟು, ಇಲ್ಲಿ ಚಾಲನಾ ಪರವಾನಗಿ ಶುಲ್ಕ ಎಷ್ಟಿರಬೇಕು ಅಂದರೆ ಕಲಿಕಾ ಪರವಾನಗಿ ಎರಡು ನೂರು ರೂಪಾಯಿ ಇರಬೇಕು. ಕಲಿಕಾ ಪರವಾನಗಿ ನವೀಕರಣ ಎರಡು ನೂರು ರೂಪಾಯಿ, ಅಂತಾರಾಷ್ಟ್ರೀಯ ಪರವಾನಗಿ ಒಂದು ಸಾವಿರ ರೂಪಾಯಿ, ಶಾಶ್ವತ ಪರವಾನಗಿ ಎರಡು ಎರಡು ನೂರು ರೂಪಾಯಿ. ಈ ರೀತಿ ಚಾಲನಾ ಪರವಾನಗಿ ಶುಲ್ಕ ಫೀಸ್ ಎಷ್ಟಿರುತ್ತೆ. ನೆಕ್ಸ್ಟ್ ಇಲ್ಲಿ ಚಾಲನಾ ಪರವಾನಗಿಗಾಗಿ ಅರ್ಜಿ ಸಲ್ಲಿಸುವುದು ಹೇಗೆ? Apply driving licence online R T O ಹೇಗೆ ಅಂದರೆ, ಇಲ್ಲಿ ನೀವು ಹಲವಾರು ತಿಂಗಳುಗಳಿಂದ ಡ್ರೈವಿಂಗ್ ಲೈಸೆನ್ಸ್ ಪಡೆಯಲು ಯೋಚಿಸುತ್ತಿದ್ದಾರೆ ಯೋಚಿಸ್ತಿದ್ರೆ ಅಂದರೆ ನಂತರ ಅಂತರ್ಜಾಲದಲ್ಲಿ ಲಭ್ಯ ಇರುವಂಥ ಅಧಿಕೃತ ವೆಬ್ಸೈಟ್, ಈ ಒಂದು ವೆಬ್ಸೈಟಿಗೆ ಹೋಗಬೇಕು. ಈ ವೆಬ್ಸೈಟಿಗೆ ಭೇಟಿ ನೀಡಿದ ನಂತರ ಮುಖಪುಟದಲ್ಲಿ ಕಾಣಿಸಿಕೊಳ್ಳುವ ಅಪ್ಲೈ ಡ್ರೈವಿಂಗ್ ಲೈಸೆನ್ಸ್ ಆಯ್ಕೆಯ ಮೇಲೆ ಕ್ಲಿಕ್ ಮಾಡಬೇಕು. ನೆಕ್ಸ್ಟ್ ಮೂರನೇ ಸ್ಟೆಪ್ ಏನಪ್ಪ ಅಂದರೆ ಅರ್ಜಿ ನಮೂನೆ ಲಭ್ಯವಿರುತ್ತದೆ ಮತ್ತು ನೀವು ಬಯಸಿದರೆ ನೀವು ಪ್ರಿಂಟ್ ಕೂಡ ತೆಗೆದುಕೊಳ್ಬೋದು. ಚಾಲನಾ ಪರವಾನಗಿಯನ್ನು ಆಫ್ಲೈನ್ ಮತ್ತು ಬಯಸಿದರೆ ನೀವು ಪ್ರಿಂಟ್ ತೆಗೆದುಕೊಳ್ಬೇಕು. ಚಾಲನಾ ಪರವಾನಗಿಯನ್ನು ಆಫ್ಲೈನ್ ಮತ್ತು ಆನ್ಲೈನಲ್ಲಿ ಅನ್ವಯಿಸಬಹುದು. ಅರ್ಜಿ ನಮೂನೆಯಲ್ಲಿ ಸಂಬಂಧಿತ ಮಾಹಿತಿಯನ್ನು ನಮೂದಿಸಿ ಮತ್ತು ವಿನಂತಿಸಿದಂತೆ ಎಲ್ಲ ದಾಖಲೆಗಳನ್ನು ಅಪ್ಲೋಡ್ ಮಾಡಬೇಕು. ಈ ಪ್ರಕ್ರಿಯೆಯು ಪೂರ್ಣಗೊಂಡ ನಂತರ ನಿಮ್ಮ ಹತ್ತಿರದ ಆರ್ ಟಿ ಒ ಕಚೇರಿಗೆ ಭೇಟಿ ನೀಡಿ ಮತ್ತು ಅರ್ಜಿ ನಮೂನೆ ಮತ್ತು ನಿಮ್ಮ ಚಾಲನಾ ಕೌಶಲ್ಯದ ಪುರಾವೆಗಳೊಂದಿಗೆ ಅಗತ್ಯ ದಾಖಲೆಗಳನ್ನು ನೀವೇನು ಮಾಡಬೇಕು, ಒದಗಿಸಬೇಕು. ಇಷ್ಟು ನೀವು ಇವಾಗ ಆರ್ ಟಿ ಒ ಆಫೀಸಿಂದ ನಿಮಗೆ ಡ್ರೈವಿಂಗ್ ಲೈಸೆನ್ಸ್ ಪಡೀಲಿಕ್ಕೆ ಹೊಸ ಅಪ್ಡೇಟ್ ಕೊಟ್ಟಿದ್ದಾರೆ. ಈ ಒಂದು ಹೊಸ ಅಪ್ಡೇಟ್ ಕೊಟ್ಟಿದ್ದರಿಂದ ಈ ಎಲ್ಲ ರೂಲ್ಸ್ಗಳನ್ನು ಫಾಲೋ ಮಾಡಿ ನೀವು ಈಸಿಯಾಗಿ ಡ್ರೈವಿಂಗ್ ಲೈಸೆನ್ಸನ್ನು ನೀವು ಪಡೆದುಕೊಳ್ಬೋದು. ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Okay, thank you friends, thank.